ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ನಿನ್ನೆ ರೈತರಿಗೆ ಪಹಣಿ ವಿತರಣೆ ಕಾರ್ಯಕ್ರಮ ಆಯೋಜಿಸಿತ್ತು. ಕಾರ್ಯಕ್ರಮದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಿನ್ ಚಿಕ್ಕಭೈರಪ್ಪ ಬಿನ್ ಚಿಕ್ಕಭೈರಪ್ಪ ಕೋಡಿಹಳ್ಳಿ. ನಂತರ ಈಗ ಏನಪ್ಪಾ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ
ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ.
ಇಲ್ಲ ಅವ್ರದ್ದು ಮಾಡ್ಕೊಡ್ಲಿ.
ನಂತರ ಕೃಷ್ಣ ಬೈರೇಗೌಡ, ಪೌತಿ ಖಾತೆಗೆ ಬಾಕಿ ಇರುವ ನಲವತ್ತೇಳು ಲಕ್ಷ ಸರ್ವೆ ನಂಬರ್ಗಳನ್ನು ಶೀಘ್ರ ವಿಲೇವಾರಿ ಮಾಡಲು ಮತ್ತೆ ಪೌತಿ ಖಾತೆ ಆಂದೋಲನ ಆರಂಭಿಸಲಾಗುವುದು. ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲಾಗಿದೆ. ರಾಜ್ಯದ ವಿವಿಧ ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಅರವತ್ತೊಂಬತ್ತು ಸಾವಿರದ ಇನ್ನೂರ ಹದಿನೇಳು ಪ್ರಕರಣ ಬಾಕಿ ಇದ್ದವು. ಈ ಪ್ರಕರಣಗಳನ್ನು ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡುವ ಮೂಲಕ ಕ್ರಮ ಕೈಗೊಂಡಿದ್ದು, ಪ್ರಸ್ತುತ ಇಪ್ಪತ್ತೇಳು ಸಾವಿರ ಪ್ರಕರಣಗಳು ಮಾತ್ರ ಬಾಕಿ ಉಳಿದಿವೆ ಎಂದು ತಿಳಿಸಿದರು.
ತೊಂಬತ್ತು ಅಷ್ಟು ಇವತ್ತು ಜನಗಳಿಗೆ ಈಗಾಗಲೇ ಅವರಿಗೆ ಪಾಣಿಯನ್ನ ನಾವು ಇಂಡೀಕರಣ ಮಾಡಿ ಇವತ್ತು ಪಾಂಡಿ ಪಾಣಿಯನ್ನ ಅವರಿಗೆ ವಿತರಣೆಯನ್ನ ಮಾಡ್ತಾ ಇದ್ದೇವೆ.